ಇನ್ನು ಸಂಸತ್ನ ಉಭಯ ಸದನಗಳು ಅಂಗೀಕರಿಸಿದ ವಕ್ಫ್ ತಿದ್ದುಪಡಿ ಮಸೂದೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಅಂಕಿತವನ್ನು ಹಾಕಿದ್ದಾರೆ. ರಾಜ್ಯಸಭೆಯಲ್ಲಿ ಹದಿಮೂರು ಗಂಟೆಗಳಿಗೂ ಹೆಚ್ಚು ಕಾಲ ನಡೆದ ಚರ್ಚೆಯ ಬಳಿಕ ಮಸೂದೆಗೆ ನೂರ ಇಪ್ಪತ್ತ ಎಂಟು ಸದಸ್ಯರು ಪರವಾಗಿ ಮತ್ತು ತೊಂಬತ್ತೈದು ಸದಸ್ಯರು ವಿರುದ್ಧವಾಗಿ ಮತವನ್ನು ಚಲಾಯಿಸಿದರು. ಲೋಕಸಭೆಯಲ್ಲಿ ಇನ್ನೂರ ಎಂಬತ್ತೆಂಟು ಸದಸ್ಯರು ಬೆಂಬಲಿಸಿದರೆ ಇನ್ನೂರ ಮೂವತ್ತ ಎರಡು ಸದಸ್ಯರು ವಿರೋಧಿಸಿದರು. ಈ ರೀತಿಯಾಗಿ ಎರಡೂ ಸದನಗಳಲ್ಲಿ ಬಹುಮತದೊಂದಿಗೆ ಮಸೂದೆ ಅಂಗೀಕಾರವಾಗಿ ರಾಷ್ಟ್ರಪತಿಗಳ ಒಪ್ಪಿಗೆಗೆ ರವಾನೆಯಾಗಿತ್ತು. ಪರ ವಿರೋಧ ನಡುವೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಈಗ ಬಿಲ್ಗೆ ಅಂಕಿತವನ್ನು ಹಾಕಿದ್ದಾರೆ. ವಕ್ಫ್ ತಿದ್ದುಪಡಿ ಬಿಲ್ಗೆ ಸಂಬಂಧಪಟ್ಟಂತೆ ರಾಷ್ಟ್ರದಾದ್ಯಂತ ಪರ ವಿರೋಧ ಚರ್ಚೆ ಆರಂಭವಾಗಿದೆ. ಒಂದು ಇಂಡಿ ಮೈತ್ರಿಕೂಟ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ ಕಾಂಗ್ರೆಸ್ ಹಾದಿಯಾಗಿ, ಮತ್ತೊಂದು ಕಡೆ ಮುಸ್ಲಿಂ ಸಮುದಾಯದ ಒಂದಿಷ್ಟು ನಾಯಕರು, ಒಂದಿಷ್ಟು ಸಂಘಟನೆಗಳು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಈ ವಿರೋಧಗಳ ನಡುವೆಯೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರ ಒಂದು ಐತಿಹಾಸಿಕ ಕ್ಷಣಕ್ಕೆ ಐತಿಹಾಸಿಕ ಕ್ಷಣಕ್ಕೆ ಇಡೀ ದೇಶವನ್ನು ಸಾಕ್ಷಿ ಮಾಡಿರುವಂಥದ್ದು. ಕಾರಣ, ವಕ್ಫ್ ತಿದ್ದುಪಡಿ ಬಿಲ್ಲನ್ನು ಪಾಸ್ ಮಾಡಿರುವಂಥದ್ದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲೂ ಕೂಡ. ಸಾಕಷ್ಟು ದಿನಗಳಿಂದ ವಕ್ಫ್ ತಿದ್ದುಪಡಿ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಶದಾದ್ಯಂತ ಒಂದು ರೀತಿಯಾಗಿ ಪರ ವಿರೋಧ ಚರ್ಚೆ ನಡೀತಾ ಇತ್ತು. ಕಾರಣ, ವಕ್ಫ್ ಮಂಡಳಿಯಲ್ಲಿ ಏನಿತ್ತು, ಒಂದಿಷ್ಟು ಲೋಪದೋಷಗಳು ಇತ್ತು ವಕ್ಫ್ ಮಂಡಳಿಯಲ್ಲಿ, ಅದರಲ್ಲಿ ತಿದ್ದುಪಡಿ ಆಗಲೇಬೇಕಾದದ್ದು ಕೂಡ ಸಾಕಷ್ಟು ಇದ್ವು. ಹೀಗಾಗಿ ಒಂದಿಷ್ಟು ತಿದ್ದುಪಡಿ ಬಳಿಕ ಈಗ ಉಭಯ ಸದನಗಳಲ್ಲಿ ಬಿಲ್ ಪಾಸ್ ಆಗಿದೆ. ಅದಾದ ಬಳಿಕ ದ್ರೌಪದಿ ಮುರ್ಮು ಅವರು ಕೂಡ ಅಂಕಿತವನ್ನು ಹಾಕಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಪ್ರಧಾನಿ ನರೇಂದ್ರ ಮೋದಿ ರಣಕಹಳೆಯನ್ನು ಮೊಳಗಿಸಿದ್ದಾರೆ. ಇವತ್ತು ರಾಮೇಶ್ವರದಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ ನರೇಂದ್ರ ಮೋದಿಯವರು ಸ್ಟಾಲಿನ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಹಿಂದಿ ಏರಿಕೆ ವಿರುದ್ಧ ಸ್ಟಾಲಿನ್ ಸಮರಕ್ಕೆ ತಮಿಳು ಭಾಷೆಯಲ್ಲಿಯೇ ಸಹಿ ಹಾಕಿ ಅಂತ ನಮ್ಮವು ತಿರುಗೇಟನ್ನು ಕೊಟ್ಟರು.
नहीं करता है। अरे तमिल का गौरव हो, मैं सबसे कहूंगा कम से कम तमिल भाषा में अपनी सिग्नेचर तो करो। मैं मानता हूं कि ट्वेंटी फर्स्ट सेंचुरी में इस ग्रेट ट्रेडिशन को हमें और आगे ले जाना है। मुझे विश्वास है कि रामेश्वरम और तमिलनाडु की ये धरती।